7,300 ಕೋಟಿಯಂತೆ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ ಕಳೆದ 3 ವರ್ಷಗಳಲ್ಲಿ ಖರ್ಚು ಮಾಡಿರೋದಂತೆ. ಹೊಸ ರಸ್ತೆ ಹಾಕೋದಕ್ಕಲ್ಲ, ಬರೀ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ. ನೋಡಿ ಎಷ್ಟು ದೊಡ್ಡ ಮಟ್ಟದ ಹಗರಣವನ್ನು ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಬ್ರ್ಯಾಂಡ್ ಬೆಂಗಳೂರನ್ನೋ ಹೆಸರಲ್ಲಿ DK Shivakumar brand ಆಗಿ ಇವತ್ತು ಹಗರಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬರೀ ಒಂದೇ ಒಂದು ಮಳೆಗೆ ಏನಿವ್ರು 15-20 ದಿನ ನಾವು ರಸ್ತೆ ಗುಂಡಿಗಳನ್ನ ಇಡೀ ಬೆಂಗಳೂರಿನಾದ್ಯಂತ ಮುಚ್ಚಿಬಿಟ್ಟಿದ್ದೀವಿ ಅಂತ ಹೇಳಿ ರಾಜಾರೋಷವಾಗಿ ಸಿದ್ದರಾಮಯ್ಯನವರು, DK Shivakumar ಅವರು, ತುಷಾರ್ ಗಿರಿನಾಥ್ ಅವರು ಹೇಳ್ಕೊಂಡು ತಿರುಗ್ತಾ ಇದ್ರು. ಆದರೆ ಒಂದೇ ಮಳೆಗೆ ನಿಮ್ಮ ಒಂದು ಏನು ಆ ಕಳಪೆ ಕಾಮಗಾರಿ ಹೊರಗಡೆ ಬಂದಿದೆ. ರಸ್ತೆ ಗುಂಡಿಗಳಲ್ಲಿ ಇವತ್ತು ಮತ್ತೆ ಸಾವಿನ ಗುಂಡಿಗಳಾಗಿ ಇವತ್ತು ಮಾರ್ಪಾಡಾಗಿದೆ. ಜನರಿವತ್ತು ತುಂಬ ತುಂಬ ತೊಂದರೆಗೀಡಾಗ್ತಾ ಇದ್ದಾರೆ. ಅವರು ಜೀವಂತವಾಗಿ ಆಫೀಸ್ಗೆ ಹೋಗೋದೇ ಒಂದು ದೊಡ್ಡ ಕಷ್ಟದ ಕೆಲಸ ಆಗಿದೆ. ಸೊ ಆದ್ದರಿಂದ ನಾವೆಲ್ಲರೂ ಸೇರಿ ನೆಕ್ಸ್ಟ್ 2-3 ದಿನಗಳ ಕಾಲ ಬೆಂಗಳೂರಿನಾದ್ಯಂತ ಏನು ರಸ್ತೆ ಗುಂಡಿ ಮುಚ್ಚಿದೀವಿ ಅಂತ ಹೇಳಿ ರಾಜಾರೋಷವಾಗಿ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ, ಅದನ್ನು ಎಕ್ಸ್ಪೋಸ್ ಮಾಡೋದಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ಲ ನೆನಪಿದೆ ಅನ್ಸುತ್ತೆ, ಸೆಪ್ಟೆಂಬರ್ 16, 17, 18 ಈ ಸಮಯದಲ್ಲಿ ಏನು DK Shivakumar ಅವರಾಗಿರ್ಲಿ, ನಂತರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಾಗಿರ್ಲಿ, ಬಿಬಿಎಂಪಿ ಕಮಿಷನರ್ ಅವರಾಗಿರ್ಲಿ, ರಾಜಾರೋಷವಾಗಿ ಹೇಳಕ್ ಶುರು ಮಾಡಿದ್ರು, ಬೆಂಗಳೂರಿನ ಎಲ್ಲಾ ರಸ್ತೆ ಗುಂಡಿಗಳನ್ನ ನಾವು ಮುಚ್ಚಿಬಿಟ್ಟಿದೀವಿ, ಬಿಬಿಎಂಪಿ ಲಿಮಿಟ್ಸ್ ಅಲ್ಲಿ ಯಾವುದೇ ರೀತಿಯಾದ ರಸ್ತೆ ಗುಂಡಿಗಳು ಇಲ್ಲ. ಅಂದ್ರೆ ಎಷ್ಟು ಕಳಪೆ ಕಾಮಗಾರಿಗಳನ್ನ ಈ ಒಂದು ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ DK Shivakumar ಅವರು ಇವತ್ತು ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ ಅಂತ ನೋಡಿ. ಕೆಲವೊಂದು ಮಾಹಿತಿಗಳನ್ನ ನೋಡ್ತಾ ಇದ್ದೆ, ನಿಮಗೂ ಅದು ಶಾಕ್ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಕಳೆದ 3 ವರ್ಷದಲ್ಲಿ 7,300 ಕೋಟಿಯಷ್ಟು ಹಣವನ್ನ ಬರೀ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಬಿಬಿಎಂಪಿ ಇಂದ ಖರ್ಚು ಮಾಡಿದಾರಂತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಹೊಸ ರಸ್ತೆಗಳನ್ನ ಹಾಕಿಲ್ಲ, ಬರೀ ರಸ್ತೆ ಗುಂಡಿಗಳ 2 ವರ್ಷ ಇದೇ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ DK Shivakumar ಅವರು ಮಾಡ್ತಾ ಇರೋದು. ಸೊ ಒಂದೇನ್ ಅರ್ಥ ಆಗ್ತಿದೆ ಅಂದ್ರೆ, ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ಅವ್ರಿಗೆ ಒಂದು ರಸ್ತೆ ಗುಂಡಿಗಳನ್ನ ಅಥವಾ ರಸ್ತೆಗಳನ್ನ ನಿರ್ಮಾಣ ಮಾಡಕ್ ಬರೋದಿಲ್ಲ, ಅಥವಾ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೇ ಬರೋದಿಲ್ಲ. ಇಲ್ಲ ಅಂದ್ರೆ ಅವರು ಈ ರಸ್ತೆ ಗುಂಡಿಗಳ ಹೆಸರಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡ್ತಿರೋದಂತೂ ಕಣ್ಣಿಗೆ ಇವತ್ತು ಕಾಣಿಸ್ತಾ ಇದೆ. ನಿನ್ನೆ ಎಲ್ಲಾ ಮಾಧ್ಯಮದವರು ಯಾವ ರೀತಿ ಮಹದೇವಪುರ ಭಾಗ ಬಿಬಿಎಂಪಿ ಲಿಮಿಟ್ಸ್ ಅಲ್ಲಿರೋ ರಸ್ತೆಗಳು, ಇದೇನ್ ಬೇರೆ ಕಡೆಗೆ ಬೆಂಗಳೂರು ಬಿಟ್ಟು ಹೊರಗಡೆ ಇರೋದಲ್ಲ. ಸೊ ಇಂಥ ಒಂದು ರಸ್ತೆಗಳು ಇವತ್ತು ನಿರ್ಮಾಣ ಆಗಿದೆ ಮಳೆಗಳಿಂದ. ಸೊ ಅದೇ ರೀತಿ ಒಂದು ಕಳಪೆ ಕಾಮಗಾರಿಗಳನ್ನ ಏನಿವತ್ತು ಈ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ DK Shivakumar ಅವರು ಕೈಗೊತ್ಕೊಳ್ತಾ ಇದ್ದಾರೆ, ಅವೆಲ್ಲಾದ್ರೂ ಇವತ್ತು ಒಂದು ದೊಡ್ಡ ಮಟ್ಟದ ಕಮಿಷನ್ ದಂಧೆ ಇವತ್ತು ಬೆಂಗಳೂರಲ್ಲಿ ನಡೆಯೋದಕ್ಕೆ ಪ್ರಾರಂಭ ಆಗಿದೆ. ಏನು 40% ಕಮಿಷನ್ ಅಂತ ಹೇಳಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಬೆಂಗಳೂರಲ್ಲಿ ಇವತ್ತು ಅಷ್ಟೇ ದೊಡ್ಡ ಮಟ್ಟದ ದಂಧೆಯನ್ನ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ. ಅವ್ರು ಹಾಕ್ತಾ ಇರೋ ಪ್ರತಿಯೊಂದು ಯೋಜನೆಯನ್ನು ಇವತ್ತು ಅದು ಬರೀ ಕಮಿಷನ್ಗೆ, ನಂತರ ಹಣ ಲೂಟಿ ಮಾಡೋದಕ್ಕೆ ಮಾತ್ರನೇ. ಅಂದ್ರೆ ಮೂಲಭೂತ ಸೌಕರ್ಯಕ್ಕೆ ಇವತ್ತು ಸ್ಪಂದನೆ ಸಿಗ್ತಾ ಇಲ್ಲ. ಅದೇ ಮಹದೇವಪುರ ಭಾಗದಿಂದ ಇವತ್ತು ಎಷ್ಟೆಲ್ಲಾ ತೆರಿಗೆಗಳನ್ನ ಒಂದು ಕಡೆಗೆ ಬಿಬಿಎಂಪಿ ಕಲೆಕ್ಟ್ ಮಾಡುತ್ತೆ, ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಕಲೆಕ್ಟ್ ಮಾಡುತ್ತೆ, ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರ ಕಲೆಕ್ಟ್ ಮಾಡುತ್ತೆ. ಸೊ ಮೂರು ಹಂತದಲ್ಲೂ ಅಷ್ಟೆಲ್ಲಾ ತೆರಿಗೆ ಹಣವನ್ನ ಕಟ್ಟಾಗ್ಲೂ ಅವ್ರಿಗೊಂದು ಒಳ್ಳೆ ರಸ್ತೆ ಸಿಗ್ತಾ ಇಲ್ಲ. ಇವತ್ತು ಬರೀ ಮಹದೇವಪುರ ಅಷ್ಟೇ ಅಲ್ಲ, ಇಡೀ ಬೆಂಗಳೂರಿನಾದ್ಯಂತ ರಸ್ತೆ ಗುಂಡಿಗಳು ಇವತ್ತು 1000 ಗುಂಡಿಗಳಾಗಿ ಬರೀ ಎರಡೇ ಎರಡು ವಾರದಲ್ಲಿ ಮಾರ್ಪಾಡಾಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಜನರ ಹತ್ರ ನಾವು ಹೋಗ್ತಾ ಇದ್ದೀವಿ. ಜನರನ್ನ ಕರ್ಕೊಂಡು ಆಯಾ ಭಾಗದಲ್ಲಿ ಯಾವ ತರ ಇವತ್ತು ಕಳಪೆ ಕಾಮಗಾರಿಗಳನ್ನ ಕೆಲಸ ಮಾಡೋ ಒಂದು ಅಭಿಯಾನನ ಮುಂದಿನ ಒಂದು 3-4 ದಿನಗಳಲ್ಲಿ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ಅದು ನಾಳೆಯಿಂದನೇ ಈ ಒಂದು ಅಭಿಯಾನ ಶುರುವಾಗುತ್ತೆ. ಬೆಂಗಳೂರಿನ ವಿವಿಧ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ತಂಡದ ನಾಯಕರುಗಳು ಮತ್ತೆ ಕಾರ್ಯಕರ್ತರುಗಳು ಈ ಒಂದು ರಸ್ತೆ ಗುಂಡಿಗಳು ಎಲ್ಲೆಲ್ಲಿ ಮತ್ತೆ ರಸ್ತೆ ಗುಂಡಿಗಳು ಹೊರಗೆ ಬಂದಿದೆ ಆ ಒಂದು ಮಾಹಿತಿಯನ್ನ ನಿಮ್ಮೆಲ್ಲರ ಗಮನ.
ಸ್ನೇಹಿತರೆ, ಗುಂಡಿಯಲ್ಲಿ ಬಿದ್ದು ಹಲವಾರು ಸಾವಾಗಿದೆ. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಗುಂಡಿಗಳು ಹೇಗಿರುತ್ತೆ ಅಂದರೆ ಬೆನ್ನು ಬಂದ್ಬಿಡುತ್ತೆ. ನಾವು ರೋಡ್ ಚೆನ್ನಾಗಿರಬೇಕು ಅಂತ ತೆರಿಗೆ ಕಟ್ತೀವಿ, ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತೀವಿ, ರೋಡ್ ಟ್ಯಾಕ್ಸ್ ಕಟ್ತೀವಿ. ಆದರೆ ಇವತ್ತು ಬೆಂಗಳೂರಿನಲ್ಲಿ ನಮಗೆ ಓಡಾಡಲಿಕ್ಕೆ ಯಾವ ಥರ ಇದೆ ರೋಡು? ಗುಂಡಿಗಳು, ಎಲ್ಲೊಂದರಲ್ಲಿ ಗುಂಡಿಗಳು. ನಾವು ಏನು ಕೇಳಿದ್ವಿ, ನಾವು ಕಟ್ಟೋ ತೆರಿಗೆ ಹಣನ ಯೂಸ್ ಮಾಡಿಕೊಂಡು ನಮ್ಗೆ ಒಳ್ಳೆ ರಸ್ತೆ ಕೊಡಿ, ಮೂಲಭೂತ ಸೌಕರ್ಯ. ಯಾವ ಪೊಲಿಟಿಷಿಯನ್ ಮನೆಯಿಂದ ಆಸ್ತಿ ತಗೊಂಬಂದು ರಸ್ತೆ ತುಂಬಿ ಅಂತ ಕೇಳಲಿಲ್ಲ. ನಾವು ಕಟ್ಟೋ ತೆರಿಗೆ ಹಣದಿಂದ ನೀವು ಬಂದು ನಮ್ಮ ಗುಂಡಿ ಮುಚ್ಚಿ, ನೀವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಆಗಿದ್ದೀರಾ, ನಮ್ಮ ಹತ್ರ ವೋಟ್ ತಗೊಂಡು ನಮ್ಮ ಹತ್ರ ಪ್ರಾಮಿಸ್ ಮಾಡಿಬಿಟ್ಟು ನಾವು ನಿಮ್ಗೆ ಒಳ್ಳೆ ರಸ್ತೆ ಕೊಡ್ತೀವಿ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ ಅಂತೆಲ್ಲ ಆಶ್ವಾಸನೆಗಳು ಕೊಟ್ಟು ಇವತ್ತು ಬೆಂಗಳೂರಿನ ಜನತೆನ ರೋಡಲ್ಲಿ ಬಿದ್ದು ಸಾಯೋ ಮಟ್ಟಕ್ಕೆ ತಂದಿಟ್ಟಿದ್ದೀರ. ಅದ್ರ ವಿರುದ್ಧ ನಾವು ಎಲ್ಲೆಲ್ಲಿ ಗುಂಡಿ ಮುಚ್ಚಿ 15 ದಿನದಲ್ಲಿ ಗುಂಡಿ ಮುಚ್ತೀವಿ ಅಂತ ಏನು ಕಮಿಟ್ ಆಗಿದ್ರೋ ಆ ಗುಂಡಿಗಳು ನಿಜವಾಗ್ಲೂ ಮುಚ್ಚಿದಾರ, ಕಾಟಾಚಾರಕ್ಕೆ ಮುಚ್ಚಿದಾರ, ಕಳಪೆ ಕಾಮಗಾರಿ ಮಾಡಿದಾರ ಅಂತ ಇನ್ನು ಮುಂದಿನ 3 ದಿನಗಳಲ್ಲಿ ನಾವು ಎಲ್ಲ ಇಡೀ ಬೆಂಗಳೂರಾದ್ಯಂತ ಎಲ್ಲೆಲ್ಲಿ ಈ ಗುಂಡಿಗಳು ಕಾಣ್ತಾವೋ ಅಲ್ಲಿ ಹೋಗಿ ವಿಡಿಯೋ ಮಾಡಿ ಎಕ್ಸ್ಪೋಸ್ ಮಾಡ್ತೀವಿ. ಏನೀ ಕಾಂಗ್ರೆಸ್ ಪಕ್ಷ ಬ್ರ್ಯಾಂಡ್ ಬೆಂಗಳೂರು, DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕೆ ಹೋಗ್ತಿದ್ದಾರೋ ಆ ರಿಯಲ್ ಬ್ರ್ಯಾಂಡ್ ಹೇಗಿದೆ, ಜನಗಳು ಅದನ್ನು ಹೇಗೆ ಪರ್ಸೀವ್ ಮಾಡ್ತಿದ್ದಾರೆ ಅಂತ ಮುಂದಿನ 3-4 ದಿನಗಳಲ್ಲಿ ಎಲ್ಲರ ಗಮನಕ್ಕೆ ತರ್ತೀವಿ. ಅವಾಗ್ಲಾರು ಅಟ್ಲೀಸ್ಟ್ ನಿಜವಾಗ್ಲೂ ಏನು ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕೆ ಹೊರಟಿದ್ದಾರೋ DK Shivakumar ಅವರು ರಿಯಲ್ಲಾಗಿ ಗುಂಡಿ ಮುಚ್ಚಿಸ್ತಾರೆ, ಕಳಪೆ ಕಾಮಗಾರಿ ಇಲ್ಲದೆ, ಯಾವುದೇ ರೀತಿ ಭ್ರಷ್ಟಾಚಾರ ಇಲ್ಲದೆ, ಜನಗಳಿಗೆ ಏನೂ ತೊಂದರೆ ಇಲ್ಲದೆ ಅವ್ರ ಆಫೀಸಿಂದ ಮನೆಗೆ, ಮನೆಯಿಂದ ಆಫೀಸ್ಗೆ ಹೋಗೋ ರೀತಿ ಒಂದು ಒಳ್ಳೆ ರಸ್ತೆ ಕೊಡ್ತಾರೆ ಅಂತ ಭಾವಿಸ್ತಾ ಈ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ನಿಮಗೆ ಎಲ್ಲರೂ ಗುಂಡಿ ಇದ್ದರೆ, ಇಡೀ ಬೆಂಗಳೂರಾದ್ಯಂತ ನಿಮ್ಗೆ ಎಲ್ಲರೂ ಗುಂಡಿ ಇದ್ದರೆ ಫೇಸ್ಬುಕ್ಕಲ್ಲಿ Aam Aadmi Party ಬ್ಯಾಂಗ್ಳೂರ್ ಪೇಜ್ಗೆ ಟ್ಯಾಗ್ ಮಾಡಿ, ನಿಮ್ಮ ಪೋಸ್ಟ್ ಮಾಡಿ, ನಾವು ಅದನ್ನು ತಗೊಂಡು ಆ ಜಾಗಕ್ಕೆ ಬಂದು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹಾಗೂ ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ DK ಶಿವಕುಮಾರ್ಗೆ, Tushar Girinath Bengaluru BBMP commissioner ಗಮನಕ್ಕೆ ತರ್ತೀವಿ. ಆದಷ್ಟು ಬೇಗ ಬೆಂಗಳೂರನ್ನು ಗುಂಡಿ ಮುಕ್ತ ಬೆಂಗಳೂರು ಮಾಡೋಕ್ಕೆ ಇದೊಂದು ಪ್ರಯತ್ನ ಪಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.